ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ Balu ಡಿಜಿ. ಇವತ್ತು ಭಾನು ಡ್ರಗ್ಸ್ ನಳಿನ ಮರ್ಮ ಅವ್ರ ಹತ್ರ ಈ ನಮ್ಮ ಒಂದು ಈ ಮೆಟೀರಿಯಲ್ ಅಮೆಝಾನಿಂದ ಬಂದಿದೆ. ಅದನ್ನು ಅನ್ಬಾಕ್ಸಿಂಗ್ ಮಾಡಲಿಕ್ಕೆ ನಾನು
ಸೆಲ್ಫಿ ಸ್ಟಿಕ್ ಅನ್‌ಬಾಕ್ಸಿಂಗ್. So ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. Thank you for Amazon. Seventy one inches, one point eight M. Wow, super. Oh, super. Mobile holder super ಇದೆ. Wow, ultimate, amazing selfie stick for ಯೂಟ್ಯೂಬರ್ಸ್ಗೆ ಭಾಳ ಯೂಸ್ಫುಲ್ ಆಗುವಂಥ ಒಂದು ಪ್ರಾಡಕ್ಟ್. ಇವನ್ ಹೆವಿ ಇದೆ. ಲಾಂಗ್ ಜರ್ನಿ ಟ್ರಾವೆಲಿಂಗಲ್ಲಿ ಲಾಕ್ ಸಿಸ್ಟಮ್ ಭಾಳ ಅಲ್ಟಿಮೇಟ್ ಆಗಿದೆ. ಟ್ರೈಪಾಡ್ ಸೆಲ್ಫಿ ಸ್ಟಿಕ್ಸ್ ಯಾವ ಥರ ಬೇಕಾದ್ರೆ ರೊಟೇಟ್ ಮಾಡ್ಕೋಬೋದು.
ಹಾಗೆ ಈ ಥರ ಕೂಡ ರೊಟೇಟ್ ಮಾಡಿ ಕ್ಯಾಮ್ರಾನ ಕವರ್ ಮಾಡ್ಬೋದು. ಅಮೇಜಿಂಗ್, ಹೆವಿ ಇದೆ ಮೊಬೈಲ್. ಯಾವುದೇ ಕಾರಣಕ್ಕೂ ಎಷ್ಟೇ ಶೇಕ್ ಮಾಡಿದ್ರು ಸೂಪರ್ ಅಲ್ಟಿಮೇಟ್ ಇದೆ. ಕ್ಯಾರಿಂಗ್ಗೆ ಆರಾಮಾಗಿ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಇದು ಬಂದ್ಬಿಟ್ಟು ಮೊಬೈಲ್ ಆನ್ ಮಾಡಿಕೊಂಡು ನಾವು ಡಿಸ್ಟೆನ್ಸ್ ಅಲ್ಲಿದ್ದಲ್ಲಿ ಸೆಲ್ಫಿ ತಕೋಬಹುದು, ವಿಡಿಯೋ ರೆಕಾರ್ಡಿಂಗ್ ಕೂಡ ಮಾಡ್ಬೋದು. ಬ್ಲೂಟೂತ್ಗೆ ಹೋಗಿ ಸೆಲ್ಫಿ ಸ್ಟಿಕ್ ಆನ್ ಮಾಡಬೇಕು. ಕನೆಕ್ಟೆಡ್ ಆಗಿದೆ ನೋಡಿ ಫ್ರೆಂಡ್ಸ್. ನಾನೀಗ ವಾವ್, ಇದು ಚಾರ್ಜಿಂಗ್ ಕೂಡ ಮಾಡ್ಕೋಬಹುದು. ಹಾಗೇನೆ ಆನ್ ಇದೆ. ಈಗ ರೆಕಾರ್ಡ್ ಆಗ್ಲಿಕ್ಕೆ ಆನ್ ಆಗುತ್ತೆ. ಎಸ್, ಫೋಟೋ ಕ್ಲಿಕ್ ಆಗಿದೆ. ಸಿಂಪಲ್, ನಿಮಗೊಂದು ತೋರಿಸ್ತೀನಿ. ನಾನು ಸೆಲ್ಫಿಯಲ್ಲಿ ಜಸ್ಟ್ ಫೋಟೋ ಕ್ಲಿಕ್ ಮಾಡ್ತೀನಿ. ಸೆಲ್ಫಿಯಲ್ಲಿ ಫೋಟೋ ಕ್ಲಿಕ್ ಆಗಿದೆ. Distance minimum feet, long feet, seven feet long ಇಂದನೂ ನಾವು ವಿಡಿಯೋ ಆಗಲಿ ಅಥವಾ ಫೋಟೋ ಆಗಲಿ ಕ್ಲಿಕ್ ಮಾಡ್ಬೋದು. ಜಸ್ಟ್ ಒನ್ ಕ್ಲಿಕ್ ಅಲ್ಲಿ ಜಸ್ಟ್ ಕ್ಲಿಕ್ ಆಗುತ್ತೆ. ಇದ್ರ ಹೋಲ್ಡರ್ ಬಂದು ಇಲ್ಲಿದೆ.
ಸೂಪರ್. ಇದನ್ನ ಟರ್ನ್ ಆಫ್ ಮಾಡೋಣ. ಟರ್ನ್ ಆಫ್ ಆಯ್ತು. ಹೆವಿ ಇದೆ, don't worry about it. Purchasing ultimate ಇದೆ. ಚೀಪ್ ಅಂಡ್ ಬೆಸ್ಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬೋದು.
ನೋಡಿ, ಈ ಥರ ರೊಟೇಟ್ ಕೂಡ ಮಾಡ್ಕೋಬೋದು. ಇದು ವಿಡಿಯೋ ರೆಕಾರ್ಡಿಂಗ್ ಮಾಡಲಿಕ್ಕಾದ್ರೆ ನಾವು ಪ್ರೆಸ್ ಮಾಡಿದ್ರೆ ಇದು ಒಂದು
ಇದರ ಒಂದು ಬಿಲ್ಡ್ ಕ್ವಾಲಿಟಿ ನೋಡಿ. ರೊಟೇಷನ್, ಮೊಬೈಲ್ ಹೋಲ್ಡರ್. ನಮ್ಮ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಹಾಗೇನೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಅನ್ಬಾಕ್ಸಿಂಗ್ ಇನ್ನೂ ವರ್ತಬಲ್ ಪ್ರಾಡಕ್ಟ್, ಇಂಪಾರ್ಟೆಂಟ್ ಪ್ರಾಡಕ್ಟ್ಸ್ನ ನಾವು ಈ ತರ ಅನ್ಬಾಕ್ಸಿಂಗ್ ಮಾಡಿ ನಿಮಗೆ ಆ ಇದೇ ತರ ವಿಡಿಯೋಸ್ ಮಾಡ್ತಾ ಹೋಗ್ತೀವಿ. ಹಾಗಾಗಿ ನಿಮ್ಮ ಸಪೋರ್ಟ್ ನಮಗೆ ಬಹಳ ಇಂಪಾರ್ಟೆಂಟ್ ಇದೆ. ನಿಮ್ಮ ಸಪೋರ್ಟ್ ಇಂದ ನಾವು ಇನ್ನೂ ಹೆಚ್ಚಿನ ಒಳ್ಳೊಳ್ಳೆ ಒಂದು ಪ್ರಾಡಕ್ಟ್ ಬಗ್ಗೆ ಅನ್ಬಾಕ್ಸಿಂಗ್ ಮಾಡ್ತಾ ಈ ಒಂದು ಸೆಲ್ಫಿ ಸ್ಟಿಕ್ ನೋಡಿದಿರಾ. Thank you so much for watching Balu D G.